Hi friends, welcome to my channel. ನಾವು ಇವತ್ತು ಬಂದಿದ್ವಿ ನಮ್ಮ ಕಲಬುರಗಿಯಲ್ಲಿರುವಂಥ RK Aquarium Pet Shopಗೆ. ಇವ್ರ ಹತ್ರ ಏನಪ್ಪ ಈ ವಿಡಿಯೋದಲ್ಲಿ ಹೇಳ್ಬೇಕಂದ್ರೆ, ಇವ್ರ ಹತ್ರ ಪ್ರತಿಯೊಂದು ಪ್ರಾಣಿ ಪಕ್ಷಿ ಅಥವಾ ಡಾಗ್ಸ್ ನಿಮ್ಗೆ ಯಾವುದೇ ರೀತಿಯ ಬ್ರೀಡ್ಗಳನ್ನು ಇವ್ರ ಹತ್ರ ಸಿಗುತ್ತೆ. ನಿಮಗೆ ಇವ್ರ ಹತ್ರ ಯಾವ ಥರ ಬ್ರೀಡ್ ಇದೆ, ಆಮೇಲೆ ಏನು ಥರ ಕ್ವಾಲಿಟಿ ಇರುತ್ತೆ, ಆಮೇಲೆ ಇವ್ರ ಹತ್ರ ಏನೇನೆಲ್ಲ ಆಕ್ಸೆಸರಿ ಸಿಗುತ್ತೆ ಅನ್ನೋದು ನಾವು ಈ ವಿಡಿಯೋದಲ್ಲಿ ನೋಡೋಣ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ ಬನ್ನಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಶಿವಾನಂದ ಅಂತ.
ಅಣ್ಣ ಇವಾಗ ಎಲ್ಲ ಪೆಟ್ ಶಾಪಲ್ಲಿ ನಮ್ಮ ಕಲಬುರಗಿ ಸುತ್ತಮುತ್ತ ತುಂಬ ಕಮ್ಮಿ ಅನಿಸುತ್ತೆ pet Shop ಇರೋದು. ಆಲ್ಮೋಸ್ಟ್ ಇವಾಗ ನಿಮ್ಮ ಶಾಪಲ್ಲಿ ಆಲ್ಮೋಸ್ಟ್ ನಾನು ನೋಡ್ದಂಗೆ kalaburagi
ನಮ್ದು ಆಲ್ ಪ್ರಾಡಕ್ಟ್, ಎಲ್ಲ ಪ್ರಾಡಕ್ಟ್ ಸಿಗ್ತಾವೆ ಸರ್. ಎಲ್ಲ ಪ್ರಾಡಕ್ಟ್ ಸಿಗ್ತಾವ. ಆಫರ್ಸ್ ಚೆನ್ನಾಗಿ ಕೊಡ್ತಿದ್ದೇವೆ ರೀ. 10% ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ. ಎಲ್ಲ ಪ್ರಾಡಕ್ಟ್ ನಿಮ್ಗೆ ಯಾವ ಡಾಗಲ್ಲಿ ತಗೋರಿ, ಕ್ಯಾಟಲ್ಲಿ ತಗೋರಿ, birds, ಮತ್ತು ನಿಮ್ಗೆ ಯಾವುದೇ ಆಕ್ಸೆಸರಿ, ಫಿಶಸ್ ಆಕ್ಸೆಸರಿ ಫುಲ್ ಸಿಗ್ತಾವೆ ರೀ ಸರ್. ನಮ್ಮದು Aquarium and pet Shop ಅದ ಸರ್. ಗುಲ್ಬರ್ಗಾದಲ್ಲಿ ಇರೋದೆಲ್ಲ pet Shop ಇರ್ತಾವೆ ರೀ. ನಮ್ಮಲ್ಲಿ ಎರಡು ಇನ್ಕ್ಲೂಡಿಂಗ್ ಅದ ರೀ. Aquarium ಬಿ ಅದ ರೀ, pet Shop ಇದೆ. ಇಲ್ಲಿ ಗುಲ್ಬರ್ಗಾದಾಗ ನಮ್ದು ಒಂದು ಬಿಟ್ಟು ಮತ್ತೆ ಯಾವುದು ಇಲ್ಲ ರೀ. pet Shop ಬಿಟ್ಟು Aquarium. Aquarium ಅಲ್ಲಿ ನಿಮ್ಗೆ ಫಿಶ್ Aquarium ಎಲ್ಲ ಸಿಗ್ತಾವೆ. ಫಿಶಸ್ ಸಿಗ್ತಾವೆ, ಫಿಶ್ ಆಕ್ಸೆಸರಿ ಸಿಗ್ತಾವೆ ರೀ, ಮತ್ತು ಟರ್ಟಲ್ ಸಿಗ್ತಾವ್ರಿ. ಇವೆಲ್ಲ ಮಿಷಿನ್ ಬಿ ಸಿಗ್ತಾವೆ ನೋಡಿ ಸರ್. ಇದು ಫಿಲ್ಟರ್ ಮಿಷಿನ್ ಅಂತಾರೆ, ಇದು ಕೇರ್ ಮಿಷಿನ್ ಅದ ರೀ ಸರ್. ಇವೆಲ್ಲ ವೆರೈಟಿ ಐಟಮ್ ಇದ್ರಾಗ 10-15 ವೆರೈಟಿ ಬರ್ತಾವೆ ರೀ. ಫಿಲ್ಟರ್ನಾಗ ಬಿ ಬರ್ತಾವ್ರಿ. ಇದು ಹೀಟರ್ ಬರ್ತದೆ ಸರ್. ಇದು ಹೀಟರ್ ಅಂತಂದ್ರೆ ನೀರು ಟೆಂಪ್ರೇಚರ್ ಇಂದ ಕಂಟ್ರೋಲ್ ಮಾಡ್ತದೆ ರೀ. ಎಷ್ಟು ನಮ್ಗೆ ಟೆಂಪ್ರೇಚರ್ ಏನು ಬೇಕು ಫಿಶಿಗೆ, ಎಲ್ಲ ಒಂದೊಂದು ಫಿಶ್ ಇರ್ತಾವೆ, ಟೆಂಪ್ರೇಚರ್ ಕರೆಕ್ಟ್ ಇರ್ಬೇಕು ಅದಕ್ಕೆ. ಆ ಥರ ಅದಂತ ಏನು ಡ್ಯಾಮೇಜ್ ಆಗಲ್ಲ.
ಅಲ್ಲ, ಅದರಿಂದ ಏನು ಡ್ಯಾಮೇಜ್ ಆಗಲ್ವಾ ಸರ್?
ಇದು ಆಟೋಮೆಟಿಕ್ ಇರುತ್ತೆ ಸರ್. ನೀರು ಎಷ್ಟು ಟೆಂಪ್ರೇಚರ್ನಾಗ ಇಟ್ಟಿರ್ತಲ್ರಿ, ಆ ಟೆಂಪ್ರೇಚರಲ್ಲೇ ಕಂಟ್ರೋಲ್ ಮಾಡ್ತದೆ. ಆಮೇಲಿಂದ ಆಟೋಮೆಟಿಕ್ಲಿ ಆಫ್ ಆಗಿಬಿಡ್ತದೆ. ಇದಕ್ಕೆ ಆಫ್ ಮಾಡೋ ಜರೂರತ್ತಿಲ್ಲ, ಆಟೋಮೆಟಿಕ್ಲಿ ಆಫ್ ಆಗಿಬಿಡ್ತದೆ ಸರ್. ಇದು ಈ ಥರ ಎಲ್ಲ ಫಿಲ್ಟರ್ ಬರ್ತಾವ್ರಿ. ಟರ್ಟಲ್ ಫುಡ್ ಬರ್ತದೆ ರೀ. ಟರ್ಟಲ್ ಫುಡ್ಡಲ್ಲಿ ನಿಮ್ಗೆ 10% ಡಿಸ್ಕೌಂಟ್ ಅದ ರೀ. ಫಿಶ್ ಫುಡ್ಡಲ್ಲಿ ನಿಮ್ಗೆ 10% ಡಿಸ್ಕೌಂಟ್ ಸಿಗ್ತದೆ ಸರ್. ಎಲ್ಲ ಎಕ್ಸಸರೀಸ್ ಭೀ ಸಿಗ್ತದೆ. ಆಮೇಲೆ ಮತ್ತು ಫಿಶಸ್ ಆಲ್ ಫಿಶಸ್ ಸಿಗ್ತಾವ್ರಿ. Aquarium ನಿಮ್ಗೆ ಮನೆಯಲ್ಲಿ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೊಡ್ತೀವಿ. ಇಲ್ಲ ರೆಡಿಮೇಟೇ ಬೇಕಂದ್ರೆ ರೆಡಿಮೇಟೇ ಸಿಗ್ತಾವ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಫಿಶ್ ಟ್ಯಾಂಕ್ ಅದಲ್ರಿ. ಫಿಶ್ ಟ್ಯಾಂಕ್ ಡೆಕೋರೇಷನ್ ಒಳಗಡೆ ಏನೇನು ಡೆಕೋರೇಷನ್ ಮಾಡೋದು, ಪ್ಲಾಂಟ್ಸ್ ಬರ್ತಾವ್ರಿ. ಮತ್ತು ಈ ಥರ ಟಾಯ್ಸ್ ಬರ್ತಾವೆ ಸರ್. ಇವು ಟಾಯ್ಸ್ ಅಂತಂತಂದ್ರೆ ನೋಡಿ ಸರ್, ಇವು ಒಂದು ರೊಟೇಷನ್ ಐಟಮ್ ಇರ್ತದೆ ಸರ್. ಇದ್ರಾಗ ಈ ಥರ ಇರ್ತದೆ ನೋಡಿ ರೊಟೇಷನ್ ಐಟಮ್ ಅಂದ್ರೆ. ನೋಡಿ ಸರ್, ಇದು ಜೋಕಾಲಿ ಥರ ಇರ್ತದೆ ಸರ್. ಇದು ನೀವು ಏರ್ ಮಷಿನ್ನಾಗ ಹಚ್ಚಿಬಿಟ್ಟು ರೊಟೇಟ್ ಮಾಡಿದ್ರ ಅಂತಂದ್ರೆ ಒಳ್ಳೆ ಲುಕ್ ಕೊಡುತ್ತೆ ಸರ್ ನಿಮ್ಗೆ ಇದು.
ಫಿಶ್ ಟ್ಯಾಂಕ್ ಒಳಗಡೆ ಸರ್?
ಫಿಶ್ ಟ್ಯಾಂಕ್ ಒಳಗೆ ಒಳ್ಳೆ ಲುಕ್ ಕೊಡುತ್ತೆ ಸರ್ ಇದು. ಈ ಥರ ರೊಟೇಷನ್ ಆಗ್ತದೆ ಸರ್. ಇದು ಏರ್ ನಿಂತ ರೊಟೇಷನ್ ಆಗ್ತದೆ. ಇಲ್ಲೊಂದು ಏರ್ ಮಿಷಿನ್ ಹಚ್ಚಿಬಿಡ್ತೀವಿ, ಏರ್ ಮಿಷಿನ್ ರೊಟೇಷನ್ ಆಗ್ತಾ ಇರ್ತದೆ ಸರ್ ಇದು ಫುಲ್. ಸರ್, ಈ ಥರ ಫಿಶ್ ಟ್ಯಾಂಕ್ ಸಿಗ್ತಾವ್ರಿ ಸರ್. ನೀವು ಇದು ಏನಿಂದ ನಮ್ಮಲ್ಲೇ ರೆಡಿ ಮಾಡಿ ಕೊಡ್ತೇವೆ ಸರ್. ಈ ಸರ್ ಗ್ಲಾಸ್ ಎಲ್ಲ ಐಟಮ್ ಇರ್ತದೆ ಇದು. ಫಿಶ್ ಟ್ಯಾಂಕ್ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಫಿಶ್ ಟ್ಯಾಂಕ್ ರೆಡಿ ಮಾಡಿ ಕೊಡ್ತೇವೆ. ನಮ್ಗೆ ಇವು ಈ ಥರ ಭೀ ಬರ್ತಾವೆ. ವಿತ್ ನಿಮ್ಗೆ ರೆಡಿಮೇಡ್ ಬೇಕಂತಂದ್ರೆ ರೆಡಿಮೇಡ್ ಭೀ ಸಿಗ್ತಾವ್ರಿ. ರೆಡಿಮೇಡ್ ಕ್ಯಾಬಿನ್ ಕೆ ಸಾಥ್ ಸಿಗ್ತಾವ್ರಿ ಸರ್. ಆ ಥರ ಮತ್ತು ಬಾಲ್ ರೀ, ರೌಂಡ್ ಒಂದು ಬಾಲ್ ಇರ್ತಾವ್ರಿ ಸರ್. ಇವು ರೌಂಡ್ ಬಾಲ್ ಸಿಗ್ತಾವ್ರಿ. ಫೈಟರ್ ಫಿಶ್ ಅಂದ್ ಬಾಲ್ ರೀ ಇದು. ಒಂದು ಸಿಂಗಲ್ ಫಿಶ್ ಫೈಟರ್ ಫಿಶ್ ಅಂತ ಬರ್ತದೆ ಸರ್. ಅದು ಫೈಟರ್ ಫಿಶ್ ಸಿಂಗಲ್ ಆಗಿ ಇಡ್ಲ ಸಲಕ್ಕೆ ಫಿಶ್ ಬರ್ತದೆ ಸರ್.
ಸರ್, ಅದು ಪ್ರೈಸ್ ಏನಿರ್ಬೋದು ಸರ್?
ಇದು 250 ಅದ ರೀ, 250 ಅದ ರೀ. ಇದು ನಿಮ್ಗೆ 10% ಡಿಸ್ಕೌಂಟ್ ಬರ್ತದೆ. 10% ಡಿಸ್ಕೌಂಟ್ ಹಿಡಿದು ನಿಮ್ಗೆ 225 ರುಪೀಸ್ ಬೀಳ್ತದೆ. ಇದರಲ್ಲಿ ನಿಮ್ಗೆ ಎರಡು ಲೇಯರ್ ಬೇಕು, ಎರಡು ಫೈಟರ್ ಫಿಶ್ ಇಡ್ಬೋದು ಅಂತಂದ್ರೆ, ಒಂದೇ ಫೈಟರ್ ಫಿಶ್ ಇಡೋಕ್ಕಾಗೋದ್ರೆ ನಮ್ಗೆ ಎರಡು ಫಿಶ್ ಬೇಕಂತಂದ್ರೆ ಈ ಥರ ಬರ್ತದೆ. ಇವು ಎರಡು ಫೈಟರ್ ಫಿಶ್ ಇಡ್ಬೋದು ರೀ ಒಂದೆರಡರಲ್ಲಿ. ಡಿವೈಡ್ ಬರ್ತದೆ ಅದು. ಡಿವೈಡ್ ಬಂದ್ಬಿಟ್ಟು ನಿಮ್ಗೆ ಎರಡು ಫಿಶ್ ಇಡ್ಬೋದು ರೀ. ಇಲ್ಲ ಅಂದ್ರೆ ಎರಡು ಫೈಟರ್ ಫಿಶ್ ಹೆಂಗದ ರೀ, ಒಂದು ಫೈಟರ್ ಫಿಶ್ ಎರಡು ಬಾಲಲ್ಲಿ ಇಟ್ಟು ಅಂತ ತಿಳ್ಕೊರಿ, ಒಂದೇ ಬಾಲಲ್ಲಿ ಎರಡು ಫೈಟರ್ ಫಿಶ್ ಇಟ್ಟೋದು ಒಂದು ಸೈಟ್ ಒಂದು ಉಳಿತದೆ ರೀ. ಈ ಥರ ಎರಡು ಬರ್ತಾವೆ ರೀ. ಇದು ಡಿವೈಡ್ ಬರ್ತದೆ, ಹಾಕಿಡ್ಬೋದು ರೀ ಆರಾಮ್ಸೆ. ಏನು ಡ್ಯಾಮೇಜ್.
ಎರಡು ಸೈಡ್ ಹಾಕ್ಬೋದಾ ಸರ್? ಅಂದರೆ
ಹಾಂ, ಎರಡು ಸೈಡ್ ಒಂದೊಂದು ಫಿಶ್ ಹಾಕ್ಬೋದು. ಡ್ಯಾಮೇಜ್ ಆಗೋ ಚಾನ್ಸಸ್ ಕಮ್ಮಿ ಇರ್ತಾವೆ ನಾ ಫಿಶಸ್ ಸರ್. ಇದು ರೌಂಡ್ ಬಾಲ್ ಬರ್ತದೆ ಸರ್. ಇದಾಗ 6 ಇಂಚಸ್, 3 6 ಇಂಚಸ್ ಬರ್ತದೆ, 8 ಇಂಚಸ್ ಬರ್ತದೆ, 10 ಇಂಚಸ್ ಬರ್ತವೆ. ಈ ಮೂರು ಥರ ಫಿಶಸ್ ಟ್ಯಾಂಕ್ ಸೈಜ್ ಬರ್ತಾವೆ ರೌಂಡ್ ಕಲರ್ದಾಗ, ರೌಂಡ್ದಾಗ ರೀ. ಮತ್ತು ಇದು ವಾಲ್ ಅಂತ ಬರ್ತದೆ ಸರ್. ಅದು ವಾಲಲ್ಲೇ ಇಡ್ಬೋದು ಸರ್. ಇದನ್ನು ವಾಲಿಗೆ ಇದು ಇಟ್ಟರೆ ಅಂತ ತಗೋರಿ ಸರ್, ನಿಮ್ಗೆ ಫಿಶಸ್ ಹಾಕೊಂಡು ಲುಕ್ ಕೊಡ್ತದೆ ಸರ್. ಇದು ಫೈಟರ್ ಫಿಶ್ ಇಡ್ಬೋದು ರೀ. ಈ ಥರದಾಗ ನಾನು ಬಿಗ್ ಸೈಜ್ನಾಗ ಬೇಕಾಯ್ತು ಅಂತಂದ್ರೆ ಈ ಥರ ಬರ್ತದೆ ನೋಡಿ ಸರ್. ಬಿಗ್ ಸೈಜ್ನಾಗ ಈ ಥರ ಇಡ್ಬೋದು ನಾವು.
ಅಂದರೆ ವಾಲ್ಗೆ ಇದು ಅಟ್ಯಾಚ್ ಮಾಡ್ಬೋದಾ ಸರ್ ಅದು?
ಹಾಂ, ವಾಲ್ ಅಟ್ಯಾಚ್ ಮಾಡಿ ಇಡ್ಬೋದು ಸರ್. ಸರ್, ಇವು ಡೆಕೋರೇಷನ್ ಐಟಮ್ ಬರ್ತಾವೆ ಸರ್. ಒಳಗಡೆ ನೀವು ಡೆಕೋರೇಟ್ ಮಾಡ್ಬೋದು. ಇದು ಫಿಶ್ ಟ್ಯಾಂಕಲ್ಲಿ ಡೆಕೋರೇಟ್ ಮಾಡೋದು ಲುಕ್ ಕಾಣಿಸ್ತದೆ ರೀ. ಈ ಥರ ನಿಮ್ಗೆ ಬರೋದು ಈ ಥರ ಬರ್ತದೆ ಸರ್. ಈ ಥರ ಸ್ಟೋನ್ ಬರುತ್ತೆ, ಪ್ಲಸ್ ಈ ಥರ ಬಿ ಸ್ಟೋನ್ ಬರುತ್ತೆ ನಿಮ್ಗೆ. ಮತ್ತು ನಿಮ್ಗೆ ಬೋಟ್ ಬರುತ್ತೆ ಸರ್. ಈ ಥರ ಬೋಟ್ ಬರುತ್ತೆ. ಇದು ಕಟ್ ಬೋಟ್ ಇರ್ತದೆ. ನಿಮ್ಗೆ ಈ ಥರ ಇಟ್ಟರೆ ಲುಕ್ ಕಾಣಿಸ್ತದೆ ಸರ್.
ಮತ್ತು ನೀವು ಎಲ್ಲರ ಊರಿಗೆ ಹೋಗ್ತಾ ಇದ್ದೀರಾ, 8 ಡೇಸ್ ನಾವು ಫಿಶ್ ಕ್ಯಾರಿ ಮಾಡ್ತೇವೆ. ಫಿಶ್ ಮನೆಯಲ್ಲಿ ಯಾರು ಇರೋದಿಲ್ಲ. ಆ ಟೈಮಿಗೆ ಅಂದ್ರೆ ಹಾಲಿಡೇ ಫುಡ್ ಅಂತ ಬರ್ತದೆ ಸರ್ ಇದು. ಇದು ಒಂದು ಹಾಲಿಡೇ ಫುಡ್ ಹಾಕಿದ್ರೆ ಅಂದ್ರೆ 10 ಫಿಶಸ್ಸಿಗೆ ಒಂದು ವಾರ ನಡೀತದೆ ಸರ್ ಇದು. ನೀವು ಎಲ್ಲರ ಊರಿಗೆ ಹೋಗ್ತಾ ಇದ್ದೀರಾ, ಎಲ್ಲರ ಫೆಸ್ಟಿವಲ್ ಇತ್ತು, ನಾವು ಬೇರೆ ಊರಿಗೆ ಹೋಗ್ತಾ ಇದ್ದೀರಿ, ಯಾರು ಇರಲ್ಲ ಮನ್ಯಾಗ ಅಂತಂದ್ರೆ ಇದು ಫುಡ್ ಹಾಕೊಂಡು ಹೋಗ್ಬೋದು ರೀ ನೀವು. ಫುಡ್ ಹಾಕಿದ್ರೆ ಅಂತಂದ್ರೆ 1 ವೀಕ್ ನಡೀತದೆ ಸರ್. ಇವು ಎಕ್ಸಸೈಸ್ ಅದಾವ್ರಿ. ಇದ್ರಾಗ ರೋಪ್ ಬರ್ತದ, ಲೇಸ್ ಬರ್ತದ, ಈ ಥರ ಬೆಲ್ಟ್ ಬರ್ತಾವ, ಫ್ಯಾನ್ಸಿ ಬೆಲ್ಟ್ ಬರ್ತಾವ್ರಿ, ಫ್ಯಾನ್ಸಿ ಐಟಮ್ ಎಲ್ಲ ಬೆಲ್ ಬರ್ತದ ನಿಮ್ಗೆ.
ಸರಿ ಸರ್.
ಇವು ಫ್ಯಾನ್ಸಿ ಐಟಮ್ಗಳು ಬರ್ತಾವ್ರಿ. ಫುಡ್ ಬರ್ತದ, ಡಾಗ್ ಫುಡ್ ಅದ ರೀ. ಇದು ಬಾಲರ್ಸ್ ಅಂತ ಅದ ರೀ. ಇದು ಬಾಲರ್ಸ್ ಹೊಸ ಕಂಪ್ನಿ ಅದ ರೀ. ಇದ್ರಾಗ 3 kg packet ತೊಗೊಂಡ್ರೆ 400 ಗ್ರಾಮ್ ಫ್ರೀ ಹೊಂಟಿದೆ ಕಂಪ್ನಿ ಕಡೆಯಿಂದ. ನಮ್ಮ ಕಡೆಯಿಂದ 10% ಡಿಸ್ಕೌಂಟ್ ಕೊಡ್ತೇವ್ರಿ ಇದಕ್ಕೆ. ಇದು ಫಿಸ್ಕಸ್ ಕ್ಯಾಟ್ ಫುಡ್ ಅದ ರೀ. ನೆಸ್ಲೆ ಕಂಪ್ನಿ ಇದು ಫಿಸ್ಕಸ್ ಅಂತ. ಒಳ್ಳೆ ಫುಡ್ ಅದ ರೀ. ಕಂಪೇರ್ ಮಾಡಿದ್ರ ಅಂತಂದ್ರೆ ನಿಮ್ಗೆ ಸರ್, ಇದು ನಿಮ್ಗೆ ಮ್ಯಾವ್ ಕಂಪೇರ್ ಅದ ರೀ. ಮ್ಯಾವ್ಕಿಂತ ಬೆಸ್ಟ್ ಕಂಪ್ನಿ ಅದ ನೋಡ್ರಿ ಇದು. ಇದ್ರಾಗ ಎಲ್ಲ 10% ಡಿಸ್ಕೌಂಟ್ ಕೊಡ್ತೇವ್ರಿ ಇದ್ರಾಗ. ಶಾಂಪೂ ಅದಾವ್ರಿ ಸರ್, ಎಲ್ಲ ವೆರೈಟಿ, ಯಾವ್ದು ವೆರೈಟಿ ಬೇಕು ಶಾಂಪೂ, ಎಲ್ಲ ವೆರೈಟಿ ಶಾಂಪೂ ಸಿಗ್ತದ ನಿಮ್ಗೆ. ಕ್ಯಾಲ್ಸಿಯಂ ಲಿಕ್ವಿಡ, ಮಲ್ಟಿವಿಟಮಿನ್ ಎಲ್ಲ ಸಿಗ್ತದೆ ನೋಡಿ ಸರ್. ಕ್ಯಾಟ್ ಟ್ರೀಟ್ಸ್ ಅದಾವ್ರಿ, ಕ್ಯಾಟ್ ಮೀಟ್ ಅದ ರೀ. 10 kg, 20 kg dog food ಸಿಗ್ತದ. ನಿಮ್ಗೆ ಯಾವ ಥರ ಡಾಗ್ ಫುಡ್ ಬೇಕು ಆ ಥರ ಎಲ್ಲ ಕಂಪ್ನಿ ಕಡೆ ಸಿಗ್ತದ ರೀ. ಪೆಡಿಗ್ರಿ ತೋರಿ, ಇನ್ನು ಗ್ರೀನ್ ಜೀರೋ ತೋರಿ, ಸಿಗ್ನೇಚರ್ ತೋರಿ, ಸ್ನಿಪಿ, ಇವೆಲ್ಲ ಕ್ವಾಲಿಟಿ ಸಿಗ್ತದೆ ನೋಡ್ರಿ. ಇದ್ರಾಗ ಮತ್ತೆ ನಿಮ್ಗೆ ಬೇಕಾಯ್ತು ಅಂತಂದ್ರೆ ಈ ಥರ ಸ್ನ್ಯಾಕ್ಸ್ ಕಮ್ ಸಿಗ್ತದ ರೀ.
ಅಣ್ಣ, ಅದು ಪ್ರೈಸ್ ಎಷ್ಟಿದೆ ಅಣ್ಣ ಅದ್ರದ್ದು?
ಈ ಥರ ಪ್ರೈಸ್ ನೋಡ್ರಿ ನಿಮಗೆ 199 ಅದ ರೀ. ಇದು 10% ಡಿಸ್ಕೌಂಟ್ ಕೊಡ್ತೇವೆ ರೀ.
ಓಕೆ, ಅದು ಏನು ಈ ಥರ ಯಾವ ಪಪ್ಪಿಗೆ ಹಾಕ್ಬೋದು ಅಣ್ಣ ಅದು?
ಈ ಪಪ್ಪಿ ಎಲ್ಲ ಪಪ್ಪಿ ಹಾಕ್ಬೋದು ರೀ. ಅಪ್ ಟು 3 ಮಂತ್ ಅಬೌವ್ ಇದ್ರ ಪಪ್ಪಿ ಬಿ ಹಾಕ್ಬೋದು, ಒಳಗಿದ್ರ ಬಿ ಹಾಕ್ಬೋದು ರೀ. ಬಟ್ ಒಳಗಿದ್ದು ಕಮ್ಮಿ ತಿಂತಾವ್ರಿ. ಅಪ್ ಟು 3 ಮಂತ್ ಇತ್ತಂದ್ರೆ ಚೆನ್ನಾಗಿ ತಿಂತದ್ರಿ. ಇದು ಸ್ನ್ಯಾಕ್ಸ್ ಸಿಸ್ಟಮ್ ತಿಂತದ್ರಿ.
ಓಕೆ ಅಣ್ಣ.
ಮತ್ತು ಇವು ಎಲ್ಲ ಚೈನ್ ಅದಾವ್ರಿ. ಇವೆಲ್ಲ ಚೈನ್ ಪೂರ ವೆರೈಟಿ ಸಿಗ್ತಾವ, ಗ್ರೇವಿ ಸಿಗ್ತದ್ರಿ, ಜರ ಇವೆಲ್ಲ ಟ್ರೀಟ್ಸ್ ಅವ್ರಿ. ಇವೆಲ್ಲ ಶಿಡ್ಜೋ ಪಪ್ಪಿಗಳಿಗೆ ಅವಕ್ಕೆಲ್ಲ ಚೆನ್ನಾಗಿರ್ತಾವ. ಅವು ಫೀಡಿಂಗ್ ಕಮ್ಮಿ ತಿನ್ನತ್ತಾವ, ಸ್ನ್ಯಾಕ್ಸ್ ಜಾಸ್ತಿ ತಿಂತಾವ್ರಿ. ಆ ಥರ ಪಪ್ಪಿಗಳಿಗೆಲ್ಲ, ಸ್ಮಾಲ್ ಪಪ್ಪಿಗಳಿಗೆಲ್ಲ ನಡೀತಾವ ನೋಡ್ರಿ ಇವೆಲ್ಲ. ಇದು ಡಾಗ್ ಮಜಲ್ ಅಂತ ಬರ್ತದೆ ಸರ್. ಇದು ಮಜಲ್ ಅಂತಂದ್ರೆ ಮಾಸ್ಕ್ ಅಂತಂತಾರ್ರಿ ಕಸ್ಟಮರ್ ಆಲ್ಮೋಸ್ಟ್. ಇದ್ರ ಹೆಸರು ಮಜಲ್ ರೀ. ನೀವು ಮಜಲ್ ಅಂದ್ರೆ ನಾಯಿದು ಏನಾರ ಹೊರಗಡೆ ಹೋದ್ರೆ ಏನಾರ ತಿನ್ನತ್ತಾವ, ಇದು ಬಚ್ಚ ಸ್ವಲ್ಪ ಬೈಟ್ ಮಾಡೋ ಟೈಮಿಗೆ ಏನಾರ ಆರಾಮಿದ್ದಿಲ್ಲ ಅಂದ್ರೆ ಭೀ ಮುಖಕ್ಕೆ ಹಾಕಿ ಇಂಜೆಕ್ಷನ್ ಅದು ಮಾಡೋದ್ರ ಟೈಮಿಗೆ ಬರುತ್ತೆ ಸರ್.
ಕೂದಲು ಉದುರ್ತಾ ಇರ್ತಾವಣ್ಣ ಡಾಗ್ಸ್ಗಳಲ್ಲಿ.
ಶಾಂಪು ಅದಾರ ಅದು ಅದ್ರ ಮೇಲೆ ಶಾಂಪು ಡಿ ಶೇಡಿಂಗ್ ಅಂತ ಶಾಂಪು ಬರ್ತದೆ ಸರ್. ಇದ್ರಾಗ ಡಿ ಶೇಡಿಂಗ್ ಅಂತ ಲೋಸಲ್ ಕಂಪ್ನಿ ಅದ ರೀ, ಡಿ ಶೇಡೆಡ್ ಅಂತ ರೀ. ಇದು ಶಾಂಪು ಹಚ್ಕೊಂಡ್ರೆ ನಿಮ್ಗೆ ಅದಕ್ಕೆಲ್ಲ ಪೂರ ಕಮ್ಮಿ ಆಗ್ಬಿಡ್ತದೆ.
ಅಂದ್ರೆ ಎಷ್ಟು ದಿವಸ ಯೂಸ್ ಮಾಡ್ಬೇಕಣ್ಣ ಅದು ವಾರದಲ್ಲಿ?
ಕೆಲ್ಸ ಅದು ವಾರದಲ್ಲಿ 2 ಟೈಮ್ ಯೂಸ್ ಮಾಡ್ಬೇಕು ರೀ.
ವಾರದಲ್ಲಿ.
2 ಟೈಮ್ ಯೂಸ್ ಮಾಡಿದ್ರೆ ನಿಮ್ಗೆ ಕಡಿಮೆ ಆಗ್ತದೆ, ಎಲ್ಲ ಹೇರ್ಸ್ ಕಮ್ಮಿ ಆಗುತ್ತೆ.
ಹಂಗೆ
ಸರ್, ಇದು ಸ್ಪ್ರೇ ಬಂದು ನಿಮ್ಗೆ ಮೌತ್ ಸ್ಪ್ರೇ ಅಂತ ಬರ್ತದೆ ರೀ. ನಿಮ್ಮ ಡಾಗ್ಗಳಿಗೆ ಮತ್ತು ಕ್ಯಾಟ್ಗಳು ಎಲ್ಲ ಸ್ಮೆಲ್ ಬರ್ತಾ ಇರ್ತಾವಲ್ರಿ, ಭಾಳ ಬಾಯ್ದನ್ ಸ್ಮೆಲ್ ಬರ್ತತ್ತಲ್ಲ, ಅದು ಸ್ಪ್ರೇ ಮಾಡಿದ್ರೆ ಅಂತ ತಿಳ್ಕೊರಿ, ಸ್ಮೆಲ್ ಬರೋದಿಲ್ಲ. ರೇಟ್ ಭೀ ಕಡಿಮೆ ಇದೆ, 99 ರುಪೀಸ್ನಾಗ ಬರ್ತದೆ ರೀ ಮೇಡಮ್. ನಮ್ಮ ಕಡೆ ಮತ್ತು ನಮ್ಮ ಕಡೆಯಿಂದ ಆದಾಗ 10% ಡಿಸ್ಕೌಂಟ್ ಕೊಡ್ತೀವಿ. ಇದರಲ್ಲಿ ಭೀ ವೆರೈಟಿ ಇದಾವೆ ರೀ. ಇದು ಒಂದು ಅದ ರೀ, ಇನ್ನೊಂದು ವೆರೈಟಿ ಅದ ನೋಡ್ರಿ. ಇದು ನಿಮ್ಮ ಕ್ಯಾಟ ಹಿಟಿ ಬಂದಿರ್ತಾವ, ಫಿಮೇಲ್ ಕ್ಯಾಟ್ ಇರ್ತಾವ, ಹಿಟಿ ಬಂದಿರ್ತಾವ. ಆಲ್ಮೋಸ್ಟ್ ಬೀದಿ ನಾಯಿಗಳಿಂದ ಕ್ರಾಸಿಂಗ್ ಆಗೋ ಚಾನ್ಸಸ್ ಇರ್ತದೆ ನಿಮ್ಗೆ. ಅವಾಗ ಏನು ಮಾಡ್ತೀರಿ, ವಾಕಿಂಗ್ ಒಯ್ಲೇಬೇಕು ನಾಯಿಗೆ. ಒಂದಿನ ವಾಕಿಂಗ್ ಒಯ್ದಿಲ್ಲ ನಡೆಯೋದಿಲ್ಲ ಸ್ವಲ್ಪ, ಯಾಕಂದ್ರೆ ಕಾಲೆಲ್ಲ ಇವಾಗ ಇರ್ತಾವ ಸ್ಟ್ರೆಸ್ ಆಗಿದಾಗ. ಅವಾಗ ಏನು ಮಾಡ್ಬೇಕು, ಇದು ಸ್ಪ್ರೇ ಹೊಡೆದ್ರ ಅಂತ ತಿಳ್ಕೊರಿ, ಬ್ಯಾಕ್ ಸೈಡ್ ಸ್ಪ್ರೇ ಹೊಡೆದ್ರ ಅಂತಂತಂದ್ರೆ ನಿಮ್ಗೆ ಇಂದ ಯಾವುದೋ ಡಾಗ್ ಇಂದ, ಜಂಗ್ಲಿ ಡಾಗ್ ಏನೋ ಸ್ವೀಟ್ ಡಾಗ್ ಇಂದ ಬರೋದಿಲ್ಲ, ಸ್ವೀಟ್ ಡಾಗ್ ಏನು ಬರೋದಿಲ್ಲ, ನಿಮ್ಮ ಸನಿ ಬರೋದಿಲ್ಲ, ಡಾಗ್ ಸನಿ ಬರೋದಿಲ್ಲ ರೀ. ಅದೊಂದು ಅದ ರೀ. ಇನ್ನೊಂದು ಪ್ರಾಡಕ್ಟ್ ಅದ ರೀ ಇದ್ರಾಗ, ಇದು ಬಾಡಿ ಸ್ಪ್ರೇ ರೀ. ಇದು ಬಿ 99 ರುಪೀಸ್ ಬಿ, ಅದು ಬಿ 99 ರೀ, ಇದು ಬಿ 99 ರುಪೀಸ್ನಾಗೆ ಬರ್ತದೆ. ಇದು ಬಾಡಿ ಸ್ಪ್ರೇ ಬರ್ತದೆ ರೀ. ಮತ್ತು ನಿಮ್ಗೆ ಕಟಿಂಗ್, ನೇಲ್ ಕಟಿಂಗ್ ಬರ್ತದೆ ಸರ್. ಇದು ನೇಲ್ ಕಟರ್ ನೋಡ್ರಿ ಸರ್, ನಿಮ್ಗೆ ಡಾಗಿಗೆ 275 ಇಟ್ಕೊಂಡು ಅದಾವ ರೀ. 275 ರುಪೀಸ್ಗೆ ಒಂದು ನೇಲ್ ಕಟರ್ ಬರ್ತದೆ. ಇದಾಗ ನಿಮ್ಗೆ ಡಿಸ್ಕೌಂಟ್ ಕೊಡ್ತೇವೆ ರೀ. ಇದಾಗ 10% ಡಿಸ್ಕೌಂಟ್, 15% ತನಕ ಬರ್ತದೆ ಡಿಸ್ಕೌಂಟ್. ಇದು ನೇಲ್ ಕಟರ್ ಅದ ರೀ. ಇದಾಗ ದೊಡ್ಡದು ಬೇಕು, ಸಣ್ಣ ಬೇಕು, ಸ್ಮಾಲ, ಬಿಗ್ಗ, ಅದ್ರ ಮೇಲೆ ರೇಟ್ ಬೇರೆ ಬೇರೆ ಇರ್ತದೆ ರೀ ಸರ್.
ಸರ್, ಇನ್ನೊಂದು ಕಟ್ರಲ್ಲಿ ಏನು ಒಂದೊಂದು ಬ್ರೀಡಿಗೆ ಒಂದೊಂದು ಥರ ಬೇರೆ ಬೇರೆ ಇದೆಯಾ, ಇಲ್ಲ ಯಾವುದಕ್ಕೂ ಯೂಸ್ ಮಾಡ್ಕೋಬೋದು?
ಇಲ್ಲ, ಆಲ್ ಬ್ರೀಡಿಗೆ ಬರ್ತದೆ. ಸ್ಮಾಲ್ ಬ್ರೀಡಿಗೆ ಅಂದರೆ ನಿಮ್ಗೆ ಸ್ಮಾಲ್ ಕಟವ ಇದು ನಡೀತದ. ಸ್ವಲ್ಪ ಲಾಂಗ್ ಬ್ರೀಡ್ ಇದು ಲ್ಯಾಬ, ಜರ್ಮನ್ ಶೆಫರ್ಡ, ಇವು ಲಾಂಗ್ ಬ್ರೀಡ್ ಅದಾವ್ರಿ. ಈ ಲಾಂಗ್ ಬ್ರೀಡ್ಗಳಿಗೆ ಅಂದ್ರೆ ನೀವು ಸ್ವಲ್ಪ ಕಟ್ರೆ ಅಂದ್ರೆ ದೊಡ್ಡ ತೊಗೊಂಡು ಹೋಗ್ಬೇಕು ರೀ ಸರ್. ಅದು ಆದ ಬಳಿಕ ಇದು ಜಿಪಿ ಬರ್ತದೆ ಸರ್, ಪೆಡಿಗಿರಿ ಕಂಪೇರ್ ಸರ್. ಇದು ಪೆಡಿಗಿರಿಗಿಂತ ಚೆನ್ನಾಗಿ ಕ್ವಾಲಿಟಿ ಅದ ರೀ. 20 kg packet ಬರ್ತದೆ ಸರ್ ಇದು. ಜಿಪಿ 20 kg ಅಡಲ್ಟಾ ಪಪ್ಪಿ ತೋರಿ, ಮತ್ತು 10 kg B ತೋರಿ ಪಪ್ಪಿ ಅಡಲ್ಟಾ, 15% ಡಿಸ್ಕೌಂಟ್ ಅದ ರೀ ಇದ್ರ. ನೀವು ಯಾವುದು ಪ್ರಾಡಕ್ಟ್ ತೋರಿ ಇದ್ರಾಗ 15% ಡಿಸ್ಕೌಂಟ್ ಕೊಡ್ತೇವೆ ನೋಡಿ.
ಮಿನಿಮಮ್ ಎಷ್ಟು ಕೆಜಿ ತೊಗೊಂಡ್ರೆ ಸರ್ ಅದು?
ಈ 20 kg 10 kg packet ತೊಗೊಂಡು ಅಷ್ಟೇ 15%. ಮತ್ತು 3 kg ಬರ್ತದೆ, 3 kg, 1.2 kg ಅವೆಲ್ಲ ತೊಗೊಂಡು 10%, ಇದು ಇಟ್ಟು 15%.
50%. Okay sir.
ನಮ್ಮಲ್ಲಿ birds ಬಿ ಸಿಗ್ತಾರೆ. birds ಗೇಜ್ ಎಲ್ಲ ಯಾವ ಥರ ನಿಮ್ birds ಗೇಜ್ ಬೇಕು, ಈ ಥರ birds ಗೇಜ್ ಬೇಕಂತಂದ್ರೆ ನೀವು 4 ಪೀಸಸ್ 5 ಪೀಸಸ್ ಇಡ್ಲಾಕ birds ಗೇಜ್ ಸಿಗ್ತಾವ್ರಿ. ಇದಕ್ಕೆ ಸ್ಮಾಲ್ ಸೈಜ್ ಬೇಕಾದ್ರೆ ಬಿ ಸಿಗ್ತಾವ್ರಿ birds ಗೇಜ. ಮತ್ತು ನಮ್ಮಲ್ಲಿ birds ಬಿ ಸಿಗ್ತಾವ್ರಿ. ನಮ್ಗೆ birds ಬೇಕಾದ್ರೆ ನಮ್ಮಲ್ಲಿ ಹೊರಗಡೆ ಇಟ್ಟಿರ್ತೇವೆ, ಬಂದು ತೋರಿಸ್ತಾರೆ sir. Love birds, cockatiel, African love birds ಸಿಗ್ತಾವ್ರಿ sir. ಇದರಲ್ಲಿ ಗೇಜ್ ಬೇಕಾಯ್ತಂತಂದ್ರೆ ಸ್ಮಾಲ್ ಗೇಜ್ ಇದಾರೆ, ಇವು ಸ್ಮಾಲ್ ಬರ್ಡ್ಸಿಗೆ ನಡೀತಾವ್ರಿ. ಇವು ಲವ್ birds ಕಾಕ್ಟೈಲ್ ಸದ್ಯಕ್ಕೆ ನಮ್ಗೆ ಬಿಗ್ ಸೈಜ್ ಸಿಗ್ತಾವ್ರಿ. birds ನಿಮ್ಗೆ ಗೇಜ್ ಯಾವ ಥರ ಗೇಜ್ ಬೇಕು ಆ ಥರ ಗೇಜ್ ಸಿಗ್ತಾವ. ಡಾಗ್ ಗೇಜ್ಗಳು ಭೀ ಸಿಗ್ತಾವೆ ಸರ್. ನಿಮ್ಗೆ ಯಾವ ಥರ ಗೇಜ್ ಬೇಕು ಆ ಥರ ಡಾಗ್ ಗೇಜ್ ಭೀ ಸಿಗ್ತಾವೆ. ಇದು ಬಂದ್ಬಿಟ್ಟು ಲವ್ birds ರೀ. ಇದಾಗ ಆಫ್ರಿಕನ್ ಲವ್ birds ಅದಾವ್ರಿ, ಕಾಕ್ಟೈಲ್ ಅದಾವ್ರಿ. ನಿಮ್ಗೆ ಕಾಕ್ಟೈಲ್ ಬೇಕಾದ್ರೆ ಕಾಕ್ಟೈಲ್, ಆಫ್ರಿಕನ್ ಲವ್ birds ಬೇಕಾದ್ರೆ ಆಫ್ರಿಕನ್ ಲವ್ birds ಸಿಗುತ್ತೆ ಸರ್.
ಸರ್. ಮತ್ತೆ ಬಂದ್ಬಿಟ್ಟು ನಮ್ಮಲ್ಲಿ ಗ್ರೂಮಿಂಗ್ ಆ್ಯಂಡ್ ಪಾರ್ಲರ್ ಅಂತದ ಸರ್. ಗ್ರೂಮಿಂಗ್ ಆ್ಯಂಡ್ ಪಾರ್ಲರ್ ಅಂತ ಶಿಡ್ಜು ನಾಯಿ, ಪಗ್ ನಾಯಿಗೆ ವಾಷಿಂಗ್ ಮಾಡಿಸ್ತೇವೆ ರೀ. ಡಾಗಿಗೆ ಯಾವ ಹೇರ್ಸ್ ಜಾಸ್ತಿ ಇರ್ತಾವಲ್ರಿ, ಅವೆಲ್ಲ ವಾಶ್, ಕಟಿಂಗ, ಪಾರ್ಲಿಂಗ್ ಎಲ್ಲ ಬರ್ತದೆ. ಕ್ಯಾಟಲ್ಲಿ ಪರ್ಷಿಯನ್ ಕ್ಯಾಟಿಗೆ, ಪರ್ಷಿಯನ್ ಕ್ಯಾಟ್ಗಳಿಗೆಲ್ಲಾನು ನಮ್ಗೆ ಗ್ರೂಮಿಂಗ್ ಮಾಡ್ತೇವೆ ರೀ, ವಾಷಿಂಗ್ ಮಾಡ್ತೇವೆ ರೀ, ನೇಲ್ ಕಟಿಂಗ, ಹೇರ್ ಕ್ಲೀನಿಂಗ ಎಲ್ಲ ಬರುತ್ತೆ ಸರ್. ಸರ್, ಒಳಗಡೆ ನಮ್ಮ ಗ್ರೂಮಿಂಗ್ ಸೆಟಪ್ ಐತ್ರಿ, ನಾನು ತೋರಿಸ್ತೀನಿ ಬನ್ನಿ ಸರ್. ಬರ್ರಿ, ನಮ್ಮ ಗ್ರೂಮಿಂಗ್ ಪೂರ ಸೆಟಪ್ ತೋರಿಸ್ತೀವಿ ಸರ್ ನಮಗೆ. ನಮ್ಮಲ್ಲಿ ಗ್ರೂಮಿಂಗ್ ಬಂದ್ಬಿಟ್ಟು ಕ್ಯಾಟಿಗೆ ಗ್ರೂಮಿಂಗ, ಡಾಗ್ ಗ್ರೂಮಿಂಗ ಎಲ್ಲ ಬರುತ್ತೆ ಮೇಡಮ್ ಸರ್. ಇದು ಟೇಬಲ್ ಐತ್ರಿ, ಗ್ರೂಮಿಂಗ್ ಮಾಡೋ ಟೇಬಲ್ ಐತ್ರಿ. ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ವಾಷಿಂಗ್ ಮಾಡ್ತೇವ್ರಿ ಎಲ್ಲ ಕಡೆ. ಇದು ವಾಶ್, ಪೂರ ವಾಶ್ ಎಲ್ಲ ಅದ. ಈ ಥರ ಎಲ್ಲ ವೆರೈಟಿ ಕಟಿಂಗ್ಸ್ ಬರ್ತಾವ್ರಿ ನಮ್ಮಲ್ಲಿ. ಎಲ್ಲ ವೆರೈಟಿ ಕಟಿಂಗ್ ಮಾಡ್ತೇವೆ. ಈ ಥರ ಸಿಗೋದು ನಮ್ಮ ಗುಲ್ಬರ್ಗಲ್ಲಿ ಫಸ್ಟ್ ಟೈಮ್. ನಮ್ಮ ಶಾಪಲ್ಲಿ ಫಸ್ಟ್ ಓಪನಿಂಗ್ ಮಾಡಿದ್ದು ಗ್ರೂಮಿಂಗ. ಮತ್ತು ನಿಮ್ಗೆ ಎಲ್ಲ ಸಿಗೋದೆಲ್ಲ ಅಲ್ಲಿ, ಮತ್ತೆ ಇದೆಲ್ಲ ಸಿಗೋದು ಗ್ರೀನ್ ಸಿಟಿಯಲ್ಲಿ ಮಾತ್ರ. ಗ್ರೀನ್ ಸಿಟಿಯಲ್ಲಿ ಬಿಟ್ಟು ನಮ್ಮ ಗುಲ್ಬರ್ಗಲ್ಲಿ ಸಿಗ್ತದೆ ಸರ್.
ಓಕೆ ಸರ್, ಬೋರ್ಡಿಂಗ್ನು ಮಾಡ್ಕೋತೀರಾ ನೀವು?
ಹಾಂ, ಬೋರ್ಡಿಂಗ್ ಭೀ ಮಾಡ್ಕೋತಾರೆ, ಡಾಗ್ ಬೋರ್ಡಿಂಗ್ ಎಲ್ಲ ಮಾಡ್ಕೋತಾರೆ ಸರ್. ನಮ್ಮ ಶಾಪಲ್ಲಿ ಒಂದು ಆಫರ್ ನಡೀತಾ ಇದೆ ಸರ್. ಇಲ್ಲಿ
ಏನು ಆಫರ್ ನಡೀತಾ ಇದೆ ಸರ್ ಇವಾಗ?
ನಮ್ಮಲ್ಲಿ 10% ಡಿಸ್ಕೌಂಟ್ ಅಂತ ಆಫರ್ ನಡೀತಾ ಇದೆ ಸರ್. ಮೂರು ಶಾಪ್ ಅದ ರೀ, ಮೂರು ಶಾಪಲ್ಲಿ ನೀವು 10% ಡಿಸ್ಕೌಂಟ್ ತೊಗೋಬೋದು ನಾವು.
ಸರ್, ಇದು ಮೂರು ಶಾಪ್ ಕಲಬುರಗಿಯಲ್ಲೇ ಇರೋದಾ?
ಆ ಮೂರು ಶಾಪ್ ನಮ್ಮಲ್ಲಿ ಕಲಬುರಗಿಯಲ್ಲೇ ಇರೋದು ಸರ್.
ಅದು ಏನು ಆಫರ್ ಇದೆ ಸರ್ ಅದು?
ನೀವು ಎಕ್ಸಸರೀಸ್ ಏನು ಭೀ ತಗೋರಿ, ಡಾಗ್ ಎಕ್ಸಸರೀಸ್ ತಗೋರಿ, ಡಾಗ್ ಫುಡ್ ತಗೋರಿ, ಮತ್ತು ಕ್ಯಾಟ್ ಎಕ್ಸಸರೀಸ್, ಕ್ಯಾಟ್ ಫುಡ್ಡ ಏನು ಭೀ ತಗೋರಿ, 10% discount. Fish aquarium, fish accessories ಭೀ ತೊಗೊಂಡ್ರೆ ಭೀ 10% ಡಿಸ್ಕೌಂಟ್ ಕೊಡ್ತಾರೆ.
ಓಕೆ, ಮೂರು ಶಾಪಲ್ಲಿ ಇಲ್ಲಿ ಅಪ್ಲೈ ಆಗುತ್ತೆ ಸರ್.
ಮೂರು ಶಾಪಲ್ಲಿ ಅಪ್ಲೈ ಆಗುತ್ತೆ ಸರ್.
ಸರ್, ಇದು ನಿಮ್ಮ ಶಾಪ್ ನಂಬರ್ ಏನು ಹೇಳ್ಬೋದು? ಒಂಚೂರು ಮೆನ್ಷನ್ ಮಾಡಿ ಸರ್ ಹಂಗೆ.
ಇದು ಬಂದು ತಿಮ್ಮಾಪುರಿ ಸರ್ಕಲ್ ಅದಲ್ರಿ.
ಓಕೆ
ನಮ್ಮ ಶಾಪ್ ಫಸ್ಟ್ ಶಾಪ್ ಬಂದಂದ್ರೆ ತಿಮ್ಮಾಪುರಿ ಸರ್ಕಲ್ ಅಲ್ರಿ, ಆ ರಾಯಲ್ ಲುಕ್ ಅಪೋಸಿಟ್ ಬರುತ್ತೆ ಸರ್.
ಓಕೆ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವ್ರ ಹತ್ರ ಏನೇನು ಆಫರ್ ನಡೀತಿದೆ ಅಂದ್ಬಿಟ್ಟು. ನೀವು ಸಹ ಭೇಟಿ ಕೊಡೋಂಗಿದ್ರೆ RK aquarium ಶಾಪ್ಗೆ ಭೇಟಿ ಕೊಡ್ಬೋದು. ಇವರ ಅಡ್ರೆಸ್ ಬಂದ್ಬಿಟ್ಟು ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಹೋಗಿ ವಿಸಿಟ್ ಮಾಡಿಬಿಟ್ಟು ಈ ಶಾಪ್ಗೆ ಹೋಗಿ ವಿಸಿಟ್ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, thank you for watching.